ಮೇರ್ ಪನ್ಲೆ ದಾಲ ಪನ್ಲೆ.
ಪನ್ಲೆ ದಾಲ.
ನಮಸ್ತೆ ಮಾರವಾಡಿಲ್ಲ.
ನಮಸ್ತೆ, Daily Dum Dum welcome.
Welcome back to Daily Dum Dum.
Welcome back to Daily Dum Dum. Deepavali is the festival of light.
ಕುಂಟಿಗೆ ತಂಡನ ತುಲಿ full ಎನ್ನ ಏನು ಪನ್ಪೆರ್ ಮಂಚ ಫುಲ್ ಐಟಮ್ ಮುರ್ಕು ಪೋತುಂಡು. ಸ್ಯಾಂಡಲ್ ಒಂಜಿ ರೌಂಡ್ ಪೋದಾರಪ್ಪ ಗಾರ್ಡ್. ಆಲ್ the best. ನಿಗ್ಲೇ ನಾನು ಮುಲ್ಪ ಕುಲ್ವಾರ. ಸೊ ಕಿಂಜ ಒಂಜಿ ರೈಡ್ ನಮ್ಮ ಕ್ಯಾಮರಾನ್ ಪಾಡೊಂದು ಇಸೆ ಲೈಕ್ ದೂರ ಪೋರ್ ಉಂಟು. ಪಟಾಕಿ ತೋರ್ಸು. ಓ ಮಗನೇ, ಎಂತ ಇದು? ಹಾವೆಲ್ಲ ಉಂಟಲ್ಲ.
ಇನ್ನಿತ ವ್ಲಾಗ್ ಎಂಡ ಒಂದುಂಡು. ಪೂರ ಸಬ್ಸ್ಕ್ರೈಬ್ ಮಲ್ಪ್ಲೆ, ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಆಯ್ನ ಸಪೋರ್ಟ್ ಕೊರ್ಲೆ ಎಂಕಲೆ.
ಸೊ ಎಸ್, ನಮಸ್ತೆ, welcome back to my channel call Daily Dum Dum. Dum Dum ಲಾಪುಂಡು, ಡುಮ್ ಡುಮ್ ಲಾಪುಂಡು. ಸೊ ಇನಿತ ಲೈಕ್ ಇಸೆ ಟೈಮ್ ಬರ್ತದೆ ಅರೌಂಡ್ ಏತ್ ಅನ್ಪಂಡೆರಡ six forty five, six forty six. So ಇಸೆ ವ್ಲಾಗ್ ಬಂದದಲ್ಲ ಏನಕ್ಕೆ ಪಂಡೆರಡ, ನಮಕೊಂಜಿ ಪಾರ್ಸೆಲ್ ಬೋದು ಫ್ಲಿಪ್ಕಾರ್ಟ್ ಹಿಡ್ದು, sorry I mean Amazon. So ಅವೊಂಜಿ parcel unbox ಆರೆಗೊಂಡು. ಅವು ಏನ ಪಂಡೆರಡ ಮೌಂಟು ಲೈಕ್ ಎನ್ನ ಹೆಲ್ಮೆಟ್ದ ಎನ್ನ ಹೆಲ್ಮೆಟ್ಗೆ ಮೌಂಟ್ ಫಿಕ್ಸ್ ಮನ್ಪೆರೆಗುಂಡು. ತುಲಿ ಫುಲ್ ಎನ್ನ ಏನು ಪನ್ಪೆರ್ ಮಂಚ ಫುಲ್ ಐಟಮ್ ಮುರ್ಕು ಪೋತುಂಡು. ಮೈಕ್ ಅವು ಒಂದು ಬ್ಯಾಟ್ರಿ ಒಂಜಿ ಕಮ್ಮಿ ಉಂಡು ಚಾರ್ಜ್ ಅಂಚನೆ ಐತ ಚಿನ್ ಮೌಂಟ್ ಪೂರ ಗೆದ್ದಿತ್ತೆ. ನೆಕ್ಸ್ಟ್ ಇಸೆ ಎನ್ನ ಹೆಲ್ಮೆಟ್ಗೆ ಇಸೆ ಎನ್ನ ಮೌಂಟ್ ಫಿಕ್ಸ್ ಆವರೆಗುಂಡು. ಮೌಂಟು ಮೌಂಟ್ ಬತ್ತದು ಎನ್ನ ಹೆಲ್ಮೆಟ್ ಮುಲ್ಪ ಎದುರು ಕ್ಯಾಮರಾ ದೀವೆರೆಗ್. ಸೊ ಅವು ಸೆಟ್ ಮನ್ಪೆರೆಗುಂಡು. ಸೊ ಅವು ಸೆಟ್ ಏನಿದ್ ಬೊಕ್ಕ ಪೂರ ತುಳಸಿ ಪೂಜೆ ಒಂದು ನಮ್ಮ ಮಾತ್ರ ಇಲ್ಲೊಂದು ಲೇಟ್ ಉಂಡು. ಏನಕ್ಕೆ ಪಂಡ ನಮ್ಮ ಊರ್ದ ದೀಪಗು ಮಂತೊಂದಲ್ಲ. ಸೊ ನಮ್ಮ ಪುತ್ತೂರ್ದ ಪುತ್ತೂರ್ದ ದೀಪಕ್ ಮಂತೊಂದಲ್ಲ. ಸೊ ಅಂಚಾದ್ ನಮ್ಮಂತೆ ಇಸೆ ನಾವು ಹೆಲ್ಮೆಟ್ನು ಹೆಲ್ಮೆಟ್ ಮೌಂಟ್ ಫಿಕ್ಸ್ ಮನ್ಪೆ. ಮೌಂಟ್ ಫಿಕ್ಸ್ ಮಂತಿನ ಬೊಕ್ಕ ನಮ್ಮ ಒಂದು ಊರಿಗೊಂಜಿ ರೌಂಡ್ಸ್ ಪಾಡ್ರೆಗುಂಡು. ಎಂಕ್ಲ ಗೊತ್ತುಜಿ ಆ ನೈಟ್ ಇಡು ಇದ ಮುಟ್ಟಲ ವ್ಲಾಗ್ಸ್ ಮಂತ್ ಒಂದು ವ್ಲಾಗ್ ಮಂತುಜಿ ಎನ್ನ ಕ್ಯಾಮರಾಡು. ಸೊ ವ್ಲಾಗ್ ಮನ್ಪೊಡು. ಸೊ ಅಂಚನೆ ಕುಡೊಂಜಿ ಏನ ಪಂಡ ನೈಟ್ ಯೂಸ್ ಪೂರ ತೂವೊಡು ಎಂಚ ತೋಜುಂಡು ಪಂದ್. ಸೊ ಫಸ್ಟ್ ಟೈಮ್ ಎನ್ನ ಲೈಫ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಹೆಲ್ಮೆಟ್ ಪಾಡ್ದು ಕ್ಯಾಮರಾ ಸಿಕ್ಸ್ ಸಿಕ್ಕದು ಐಕ್ ಮೌಂಟ್ ಪಾ ಲೈಕ್ ಏನು ಪನ್ಪೆರ್ ಮೈಕ್ ಪಾಡ್ದು ಪಾತೆರ್ದು. ಸೊ ಗೊತ್ತು ಜಾಂಡ್ ಎಂಚ ಬಂದು. ಸೊ ಇನಿ ತೂಕ ಎನ್ನ ಒಂಜಿ ಎಕ್ಸ್ಪೀರಿಯನ್ಸ್ ಎಂಚ ಆಪುಂಡು ಪಂದ್. ಸೊ ಈ ಸಲ ಒಂದಿನ ಅನ್ಬಾಕ್ಸ್ ಮನ್ಪೆ, ಅಂಚೆ ನೆಕ್ಸ್ಟ್ ಫಿಕ್ಸ್ ಮನ್ಪೆ. ಬೊಕ ಒಂಜಿ ನಮ್ಮ ಊರಿಗೆ ಒಂಜಿ ರೌಂಡ್ಸ್ ಪೋಯಿ ಲೈಕ್ ಫುಲ್ಲು ಏನಂಪೇರು ದೀಪಾವಳಿ ಸೆಲೆಬ್ರೇಷನ್ ಪೂರ ಆವೊಂದುಂಡು. ತೋಜುನ ತೋಜಿ ಸಾಧಾರಣ ಬರ್ಸ ಬರೋಂಡು. ಸೊ ಬರ್ಸ ಬರೋಂಡು ಆಂಡಲ ತೂಕ ಬರ್ಸ ಕಮ್ಮಿ ಆಂಡ್ ಪಂದಾಂಡ ಮೌಂಟ್ ಪಂಡ ಮೌಂಟ್ ಸಿಕ್ಕದ ಹೆಲ್ ಹೆಲ್ಮೆಟ್ ಮೌಂಟ್ ಸಿಕ್ಕದು ಕ್ಯಾಮರಾ ಸಿಕ್ಕದು ಒಂಜಿ ರೌಂಡ್ ಪೋಯಿ ತೂಕ ಎಂಚ ಆಪುಂಡು ಇನ್ನಿತ ವ್ಲಾಗ್ ನೀಲು ಕಾತೊಂದು ಪ್ಲೇ. ಸೊ ಸಂಜೆ ಅಪ್ಪ ಫಿಕ್ಸ್ ಮನ್ಪೆ ಐಕ್ ಹೆಲ್ಮೆಟ್ಗೆ ತೂಲೆ ಬಾಕ್ಸ್ ದ ಮಿತ್ ಒಂದೊಂಜಿ ಮಸ್ತ್ ಯೂಸ್ಫುಲ್ ಏನ ಪನ್ಪೆರ್ ಕಿഞ്ഞ ಕ್ಯಾಮರಾಗೆ ತೊಂಡಡ. ಸೊ ಅಲ್ಪ ಬಡ ಅಲ್ಪ ದೀವೊಡು ಇಜ್ಜಿ ಮೊಬೈಲ್ ನಾಡ ಐಕ್ ಟ್ರೈಪಾಡ್ ಸಿಕ್ಕದು ದೀದ್ ಇಂಚ ಅಗಲ ಮಂದಿ ದೀವಡ ಅಂಪ್ರ ಮಸ್ತ್ ಪ್ರಾಬ್ಲಮ್. ಸೊ ಈ ನಾವು ಬಂದಿಲ್ಲ ನಮ್ಮ ಅಮೆಝಾನ್ the parcel.
ಕಿಂಜಂಜಿ ಪಿನ್ ಬಸಂಬೋದೆ. ಸೊ ಒಂದೇನು ಸಿಕ್ಕದ್ ಆಪ್ರೇಷನ್ ಇಸಿನೆತ್ತ. Yes, so first time an experience life day vlog ಅಂತ ಫಸ್ಟ್ ಟೈಮ್ ಬಿಡ್ಲಿ ಎಂದಿತ್ತಿನ ಹೆಜ್ಜಿ ಬೊಕ ಹೆಲ್ಮೆಟ್ ಗಿಸ ಸಿಕ್ಕದು, ಕ್ಯಾಮರಾ ಸಿಕ್ಕದು, ಒಂದು ಮನ್ಪುನ ವ್ಲಾಗ್ ಮನ್ಪುನ ಫಸ್ಟ್ ಟೈಮ್. ಸೊ ಇನಿ ಎನ್ನ ಕಾರ್ಗು ಮೌಂಟ್ ಬತ್ತಿತ್ತೇನೆ ಕಾರ್ದ ಎದುರು ಏನು ಮನ್ಪೇರು ಗ್ಲಾಸ್ಗೆ ದೀದು ಕ್ಯಾಮರಾನ ದೀದು ವ್ಲಾಗ್ ಮನ್ಪುನ ಪಾತೆರೆ ಬಂಗ ಒಂದು ನೆನಪು ಪಂಡ ಬಾಯಿಡೊಂಜಿ ಗಾಯ ಆತನಿ ಎಲ್ಲೇ ಮಟ್ಟದ. ಸೊ ಅವು ಮಸ್ತ್ ಇರಿಟೇಟ್ ಬಂದೊಂದುಂಡು. ಸೊ ಪಾತೆರೆ ಮಸ್ತ್ ಬಂಗ ಒಂದುಂಡು. ಸೊ ನೆಟ್ಟುಂಡು Amazon the bill. So here comes the mount. Mount ಮಸ್ತ್ ಮಲ್ಲ ಕಿಂಜ ಇದೆ action pro dot in. So ನಮ್ಮ ಆ್ಯಕ್ಷನ್ ಕ್ಯಾಮರಾದವೆ ಅದಕ್ಕೆ ಕಾಫಿ ನಂಚಿನ. ಸೊ ಗೊತ್ತು ನೆತ್ತ ಕ್ವಾಲಿಟಿ ಏನಂಚ ಎಂಚ ಉಂಟು ಬಂದು. ಇನಿ ಹೆಂಗೆ ಕಾರ್ದ ಬತ್ತಿತ್ತನದೆ ಮೌಂಟು ಅವು ಸಚ ಬೇಕರ್ ಬೇಕರ್ ಪ್ರಾಡಕ್ಟ್ ಬಂದು ಬನಲ್ಲಿ ಒಟ್ರಾಶಿ ಲೈಕ್ ನರಕ್ಕ ಇತ್ತು ನಾವು ಎಡ್ಡೆನ ಎತ್ತುಜಿ ಹೊರ ಯೂಸ್ ಮಂತಿನ ಆತೆ ಅವು ತುಂಡಾದ್ಲ. ಸೊ ನಾನು ರಿಟರ್ನ್ ಪಾಡ್ದೆ. ಈಗ ತೋಪಗ ಪಂಡ್ಲ ಮುಲ್ಪ ಇಜ್ಜಾಂಡು. ಓ ಕಾರ್ದ ಮೌಂಟು ಒಂದು ಲೈಕ್ ತುಂಡಾದ ಆತಂಡು ವೇಸ್ಟ್ ಒಂದು. ಸೊ ಒಂದೇ ನಂಗೆ ರಿಟರ್ನ್ ಮನ್ಪೆರೆಗೊಂಡು ಒಂದು ಒಂದೇನು ಆರ್ಡರ್ ಪಾಡ್ದು ಫ್ಲಿಪ್ಕಾರ್ಟ್. ಸೊ ಫ್ಲಿಪ್ಕಾರ್ಟ್ ರಿಟರ್ನ್ ಪಾಡು ಒಂದೊಂದು ರಿಟರ್ನ್ ಪಾಡ್ರೆ ಆ ಒಂದು ಲೆಕ್ಕ ಇತ್ತಂದೆ ಯಾವ. ಸೊ ತೂವಲೆ ನಿಗಲೆ ಒಂದಿದೆ ನೆಕ್ ಒಂದು ಹೋಲ್ಡರ್ ಬರ್ಪುಂಡು. ಸೊ ಹೋಲ್ಡರ್ ಇಡೆ ಕುಲ್ಲು ಇಂಚ ಪನ್ಬೆ ಹೋಲ್ಡರ್ ಇಡೆಗೆ ಇಂಚ ಕುಲ್ಲುಂಡು. ನೆಕ್ಸ್ಟ್ ಇಡೆಗೆ ನಮ್ಮ ಆ್ಯಕ್ಷನ್ ಕ್ಯಾಮರಾ ಕುಲ್ಲುಂಡು. ಸೊ ಇಂಚ ಇಪ್ಪುಂಡು. ಸೊ ಒಂದೇ ನಾನು ಸೆನ್ನ ಹೆಲ್ಮೆಟ್ ಫಿಟ್ ಮನ್ಪೆ ಇಂಚ ಬಂತು. ಸೊ ಅಂಚನೆ ಉಲೈಗ್ ಏ ಎಂತೆಲ್ಲ ಬಾವಾ ಬಲ ಮಿತ್ ಬಲ. ಸೊ ಉಲೈಗ್ ನಮ್ಮ ಕಾಸ್ಟ್ಲಿ ಮೈಕ್ನ ಸಿಕ್ಕವಡು ಮೈಕ್ಗೂ ಟೂ ಸೈಡ್ ಗಮ್ ಟೇಪ್ ಉಂಡು. ಅಂಚನೆ ಎನ್ನ ಪರಾತ್ ಬಡೆ ಪುಂಡು ಮಾರಿ. ಸೊ ಬೋರ್ಡ್ ಪಣ್ಣ ಒಂಜಿ ಸಿಕ್ಕುಜಿ. ಸೊ ಪರಾತ್ ಏನೇ ಒಂದು ಪೇರ್ ಮ್ಯಾಗ್ನೆಟ್ ಉಂಡು ಒಂದೇನು ಸಿಕ್ಕರೆ ಉಂಡು ಏನೇ ಪೊಂಕ್ರ. ಸೊ ಒಂಜಿ ಇದೇ ವ್ಲಾಗ್ ಬಂದೊಂದು. ಸೊ ಒಂದೇನು ಸಿಕ್ಕವೆ ಸಿಕ್ಕಿನ ಬಕ್ಕನಿಗೆ ಪನ್ಪೆನೆ ಎಂಚ ಬಂತು.
ನಿಗಲ್ ಪನ್ಪಿಲ್ಲ ಇಜ್ಜಿ.
ಏ ಉಂತ್ಲೇ ಬಾಯ್ ಮುಚ್ಚಲೇ.
ಪನ್ಪಿಲ್ಲ ಅದು ಸೇರ್ಪದೆ.
ಸೊ ಫೈನಲಿ ಎನ್ನ ಹೆಲ್ಮೆಟ್ಗೆ ಮೌಂಟು ಫಿಕ್ಸ್ ಆತಂಡು. ಅಂಚನೆ ಎನ್ನ ಡಿ ಜೆ ಇದ ಮೈಕ್ಲ ಕನೆಕ್ಟ್ ಆತಂಡು ಇಡೆಗು. ಸೊ ನನ್ನ ಹೆಲ್ಮೆಟ್. ಸೊ ಅಂಚನೆ ಎನ್ನೊಟ್ಟಿಗೆ ಜಾಯ್ನ್ ಆತಾರೆ ನಮ್ಮ ಜವಾಣೇರು.
ನಮಸ್ತೆ, daily dum dum welcome.
ಇಂಚಿ welcome back to daily Dum Dum.
ಹಾ, welcome back to daily Dum Dum.
So ಅರ್ನ ಪುದರ್ ಮೇರು ನಮ್ಮ ಮೋನು ಬಂದು ಆರು ಮೇರ್ ಮೇರ್ ಮಾರ್ವಾಡಿ ಮೆರಡ ಮೆರಡ ಇಪ್ಪನಾಥ್ ಕಾಸನ ಪುತ್ತೂರು ಗುಡಿ ಎರಡಲ್ಲ ಇಜ್ಜಾನ್ ಆತ್ ಕೋಟಿ ಗಟ್ಟಲೆ ಉಂಡಾಗ ಅದ ಬಕನಿಗಳಿಗೆ ಐಟಮ್ ಬೋಡಿತ್ತಿನ ಪನ್ಲೆ ಅವು ಐಟಮ್ ಅತ್ತು ವಸ್ತು ಸಾಮಾನ್ ಅಂಚಿ
ರಾಜ್ ಕಮ್ಮಿಡ್ ಐಟಮ್ ಗೆಪ್ಪ ಬರ್ಪೇರು. ಅಂಚಿಡ್ ಕೀಸುಡಿದ ಪೊಡಿ ಬೋಡ್ಡ ಬುಕ್ ಮಲ್ಪೊಲಿ.
ಎಡ್ಡೆ ಆಫರ್.
ಅಂಚಿನ ಚಿಕ್ಕ ಮಾಮ್.
ಚಿಕ್ಕು ಅವು ಮಲ್ಲ.
ಸೊ ನಮ್ಮ ಸ್ಟಾರ್ಟಿಂಗ್ ವ್ಲಾಗ್ ಮನ್ಪನಾಗ ಎಂಕ್ ಮೋಟಿವೇಶನ್ ಮಂದಿನ, ಹೆಲ್ಪ್ ಮಂದಿನ ಬಣ್ಣ ಮುಗುಲಿ ಒಂಜಿ ಉಂಬೆ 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 ನನ ಬ್ಯಾತೆ ಇರ್ತೇನೆ ನಮ್ಮ ಒಟ್ಟುಡು.
ಪ್ರತಿನ ದೀಪ.
ಪ್ರತ್ವಿನ ದೀಪಮು. ಸೊ ಅಗಲೆನ್ ಪುರ ಅಗಲೆನ್ ಪುರ ಎನ್ನೊಂದು ನಮ್ಮ ಇನ್ನಿತ ಬ್ಲಾಗ್ ಕಂಟಿನ್ಯೂ ಅಂತಂದಿಲ್ಲ ಜಿಯೋಡಲ್ಲೇರು. ಸೊ ಇಸೆ ಇಸೆ ಏನು ಇಸೆ ಒಂಜಿ ಪಟಾಕಿ ಎತ್ತಮೆ. ಓ ಏ ಎನ್ನ ಮೆಗ್ಗಿ ಎಲ್ಲ ಆಯ್ನ ಪಂತಿನ ಹೆಜ್ಜೆ ಇಂಟ್ರೊಡ್ಯೂಸ್ ಮಂದು.
ಉಂಬೆ ಗುಳಿ ಗುಳಿ ಬಂದು ಮಸ್ತ್ ಹೆಲ್ಪ್ ಆತಿ ಎಂಕಲೆ ಬರ.
ಹಾ. ಹ್ಮ್
ಎಡ್ಡೆ ಜನ ಆಂಡ ಒಂತೆ.
ಒಂಚೂರು ಒಂಚೂರು ಬ್ಯಾ ವರ್ಷದ.
ಪೆಟ್ರೋಲ್ ಪೆಟ್ರೋಲ್ ಬಸ್ ಐಪಿ ಚೂರು. ಹಾ, ಅವು ಒಂಚೂರು.
ಸೊ ಇಸೆ ಮೌಂಟೇನ್ ಸೆಟ್ ಮಂತದ ಒಂಜಿ ರೌಂಡ್ ಪೋದಾರಪ್ಪ. ರೌಂಡ್ ಪೋದ್ ಬತ್ತದು ಬೊಕೊಂಜಿ ದೀಪಾವಳಿದ ಬಗೆಟ್ ಒಂಜಿ ವೀಡಿಯೋ ಅನ್ಪೆರೆಗುಂಡು, I mean reels, fun reels ಅತ್ತಂಬೆ.
Fun reels.
Fun reels ಅನ್ಪೆರೆಗುಂಡು.
Eighteen plus.
Eighteen plus content.
ಮಾತ್ರ.
ಸೊ ಪೊಣ್ಣಾಪೆ ಉಂಬೆ ನೀ ಅವನ ಪೊಣ್ಯಾನ ಆಣಿಯಾಪನ ಸತ್ಯಲ.
ಸತ್ಯ.
ಅಂಗಿ ಅಂಗಿ ಬಾಡ್ರಿಗೆ ಇಜ್ಜಿ.
ಈ ಅಂಗಿ ಕಲಿದು.
ಅಂಗಿ ಕಲೆದಿಪ್ಪುಡು ಬಕ್ಕಿ ಎಂಚಿನ. ಸೊ ಉಂಬೆನಿ ನಮ್ಮ ಸ್ಯಾಂಡಿ ಆನ್ ಕ್ಯಾರೆಕ್ಟರ್ ಪಾಡ್ವೆ.
ಯಾಂಕರ್ನಾಲ್ ಬಿಡ್ರಿ.
ಹಾ, ಉಂಬೆ ಕರ್ನಲ್ ಬಿಟ್ರಿ. ಉಂಬೆಲ ಉಂಬೆಲ ಕಣ್ ಅತ್ ಈಲ ಶೇಷ ಕಂಡಲ್ ಬಿಡ್ಲಿ ಉಂಬೆ ಉಂಬೆ. ಹ್ಮ್ ಆಂಡದ. ಸೊ ನಿಗಲಿಗೆ ರೀಲ್ಸ್ ಏನ ಬಂದು ಎಲ್ಲ ತೊಲೆ. ಸೊ ಇಸೆ ನಾನು ಹೆಲ್ಮೆಟ್ಗೆ ಮೌಂಟ್ ಸೆಟ್ ಮಲ್ಪೆ ಒಂಜಿ ರೌಂಡ್ಸ್ ಪೋದಾರಪ್ಪ ಯಾನ್ಲ ಸ್ಯಾಂಡಿಲ್ಲ ಅಥವಾ ಪೋಯ್. ಸೊ ಎನ್ನ ಮೈಕ್ ಸೆಟ್ ಆಂಡ್ ಹೆಲ್ಮೆಟ್ ಇಂಚ ತೋಜುಂಡು ಲೊಕ್ಕು. ಏ ಒಂದು ಕ್ರಾಸ್ ಇತ್ತಿಲ್ಲ ಹಾಕೊಂಡೆ ಸ್ಟ್ರೈಟ್ ಉಂಡಾ? ಏನು ಕ್ರಾಸ್ ತೋಜು ಲಕ್ಕ ಇಜ್ಜತ ಕ್ರಾಸ್ ಇಲ್ಲಕ್ಕ ಕರೆಕ್ಟ್ ಉಂಡು ಎಂತ ಇತ್ತು. ಸ್ಯಾಂಡಿ ತೋಜು ತೂಪಿಂತಲೇ ಅಂದ್ ಫುಲ್ ವೈಡ್ ಆ್ಯಂಗಲ್ ಇತ್ತು ಇಂದ ಮುಲ್ಪ ತೋಜೋದೈ ವೈಡ್ ಆ್ಯಂಗಲ್ ಇತ್ತು ಕವರ್ ಆಪುಂಡಿಯ.
ವೆರೈಟಿ ವೆರೈಟಿ ಪರ್ಸನ್ ಕೇಳ್ತಾರೆ.
ಹಾಂ, ಸೊ ಈತ್ ವೈಡ್ ಆ್ಯಂಗಲ್ ಕವರ್ ಆಪುಂಡು. ಸೊ ಇಸ ನಾನು ಲೇಟ್ ಮನ್ಪೊಡ್ಚಿ ಒಂಜಿ ರೌಂಡು ನೆಟ್ ಪೋದು ಬಾರೆಗುಂಡು ವೈಟ್ ನಮ್ಮ ಬೈಕ್ ಒಂಜಿ ರೌಂಡು. ಅವೇನವೇ ಪಾನ ಏನವ ನಾವು ಕಪ್ಪು.
ಒಂದು ಕಪ್ಪು ಪುಚ್ಚ.
ಸೊ ಯಾನ್ಲ ಸ್ಯಾಂಡಲ್ ಒಂಜಿ ರೌಂಡ್ ಪೋದಾರಪ್ಪ ಗಾರ್ಡ್.
All the best.
All the best. ನಿಗ್ಲೇ ನಾನು ಮುಲ್ಪ ಕುಲ್ವಾರ ಕುಲ್ದೀಪ್ಲೆ ಬತ್ತೆ ಡಿಮ್ ತೂವೊಲಿಗಿಂದೆ ವ್ಯೂ ನಿಗಳಿಗೆ ಇಂಚ ತೋಜುಂಡು ಪಂಡ ಯಾನ್ ಜಸ್ಟ್ ಇಸ ಮೊಬೈಲ್ ಕನೆಕ್ಟ್ ಮಂದಿತ್ತ. ಸೊ ಇತ್ತ ವ್ಯೂ ಇಂಚ ಉಂಡು. ಪೋಯ್ ಪೋಯ್. ಎಂಚ ತೋಜುಂಡು?
ಏನೇ ಮರ್ಲು ಪೋಯ್ ಬೇ ಮುಗಳ ಪಾತೆರದ ಆಪಿನ ಆಪಿನತ್. ಸೊ ಈಸ ಯಾನ್ಲ ಸ್ಯಾಂಡಿಲ ಪೋದಲ್ಲ ಒಂಜಿ ರೌಂಡು ಬೈಕ್ಡ್. ಇದೇ ಮಾಡ ಎಕ್ಸ್ಪೀರಿಯನ್ಸ್ ಮಂದಿನ ಇಜ್ಜಿ ಎಂಚ ತೋಜುನಿ ಏನ ಪಂದ್ ಪಂಡ ವ್ಲಾಗ್ ಮಲ್ತದ ಆವಡ್ ಇಂಚ ಸಿಕ್ಕದು ಪಿದೈ ಇಡ್ದ ಮಟ್ಟ ಪೋತಿನ ಇಜ್ಜಿ. ಸೊ ಒಂಜಿ ರೌಂಡು ಪೋದ್ ಬರ್ಪ ನಮ್ಮ ಊರುಗು. ಅಂಚನೆ ಊರುಡು ಪೂರ ದೀಪಾವಳಿ ಸೆಲೆಬ್ರೇಷನ್ ಎಂಚ ಒಂದುಂಡು ಪಂದ್ ಅವೆಲ್ಲ ತೂವೊಡು. ಎಂತಾಯ್ತು? ಪಟಾಕಿ ಎಲ್ಲಿಂಟು? ಪಟಾಕಿ ತೋರಿಸು. ಓ ಮಗನೇ, ಎಂತ ಇದು? ಹಾವೆಲ್ಲ ಉಂಟಲ್ಲ, ಮತ್ತೆ ಬಿಡುವ. ಕಾಲಿಪ್ಪಡ ಅಡ್ಡಿಚ್ ಕಾಲಿಪ್ಪಡ ಅಡ್ಡಿಚ್. ಸೊ ಪೋಯ್ ಬರ. So here the ride begins. ಕಿಂಜ ಒಂಜಿ ಸ್ಮಾಲ್ ರೈಡ್. ನಮ್ಮ ಓಸ್ಮಾ ಆ್ಯಕ್ಷನ್ ಕ್ಯಾಮರನ್ ಪಾಡೊಂದು. ಸೊ ಗೊತ್ತು ಎಂಕ್ ತೋಜೊಂದಿಜ್ಜಿ, ಬಟ್ ಸಂದೇಶ ತೋಜೊಂದುಂಡು ಪಿರವುಡು. ಆಯ್ತಾ ವ್ಯೂ ಕರೆಕ್ಟ್ ಉಂಡಮ್ಮ? ವ್ಯೂಸ್ ವ್ಯೂ ಕರೆಕ್ಟ್ ಉಂಡಾ? ವ್ಯೂ ಕರೆಕ್ಟ್ ಉಂಡು ಎಂಕ್ಲ ಗೊತ್ತಿಜ್ಜಿ, ನಾನು ತೂವೊಡು. ಬೊಕ್ಕ ವಾಯ್ಸ್ ಎಂಚ ಬರ್ಪುಂಡು ಬಂದು ಎಂಕ್ ನೆತ್ತ ಆತ್ ಕನ್ಫರ್ಮೇಷನ್ ಇಜ್ಜಿ. ವಾಯ್ಸ್ ಎಂಚ ಬರ್ಪುಂಡು ಬಂದು ಪನಿ ಪನಿ ಬರ್ಸ ಬರೊಂದುಂಡು. ಎನ್ನ ಉಲೇಡ್ ಪಾಡ್ದಿನ ಮೈಕ್ ಮಾತ್ರ ವಾಟರ್ ಪ್ರೂಫ್ ಆತು, ಬಟ್ ಕ್ಯಾಮರಾ ಫೈನ್ ಅಡ್ಡಿಜ್ಜಿ. ಲೈಕ್ ಟ್ವೆಂಟಿ ಮೀಟರ್ ಉಲೈ ಪೋಲಿ ನೀರ್ದ ಉಲೈಡ್. ಸೊ ಅಂಚಾದ್ ಕ್ಯಾಮರಾದೆಲ್ಲ ಟೆನ್ಷನ್ ಇಜ್ಜಿ. ಬಟ್ is ನನ್ನ ಮೈಕ್ ಒಂಜಿ ತೂವೊಡು ಏನ ಮೈಕ್ is fit ಮಂದೀತೆ ಉಲೈಡ್. ನೆಕ್ಸ್ಟ್ ನನ್ನ ಬರ್ಸ ಪೂರ ಬರ್ನಾಗ ವ್ಲಾಗ್ಸ್ ಮನ್ಪುನಾಡ ಎಂಚ ಪಂದ್ ತೂವೊಡು. ಆಯ್ತು ಬಗೆದ ಆಯ್ತದಲ್ಲ ಆಯ್ತಾ ಆಯ್ತಾ ಅದಲ್ಲ ಆತ ಐಡಿಯಾ ಇಜ್ಜಿ. Lock two five three six two five two five. ಹಾಂ, ಸೊ ಕಿಂಜ ಒಂಜಿ ರೈಡ್ ನಮ್ಮ ಕ್ಯಾಮರಾನ್ ಪಾಡೊಂದು. ಇಸೆ ಲೈಕ್ ದೂರ ಪೋರ್ ಲೈಕ್ ದೂರ ಪೋಡು ಪಂದ್ ಪ್ಲಾನ್ ಪಾಡಿತ್ತ, ಬಟ್ ಇಸೆ ಏನಾದ ಪಂಡ ಒಂಜಿ ದೀಪಾವಳಿದ ಬಗ್ಗೆ ಓಲ ಒಂಜಿ ನಮ್ಮ ಒಂದು ಮಂದಿತ್ತುಜ ಏನವಾಡು ರೀಲ್ಸ್ ಮಲ್ದಿತ್ತುಜ. ಸೊ ಅವೇನು ರೀಲ್ಸ್ ಮನ್ಪೆರೆಗೋಸ್ಕರ ಇಸನ್ ಪಿರ ಪೋವೊಂದುಲ್ಲೆ. ಆಯ್ನಾತ್ ಬೇಗ ರೀಲ್ಸ್ ಮನ್ಪೆರೆಗುಂಡು. ಗಂಟೆ ಸೇರ ಒಂಜಿ ಏಳುವರೆ ಆತುಂಡು. ಸೊ ಆಯ್ನಾತ್ ಬೇಗ ಇಲ್ಲ ಪೋಯ್ ಒಂಜಿ ರೀಲ್ಸ್ ಮನ್ಪುಗ. ಸೊ ಒಂದು ಜಸ್ಟ್ ಒಂಜಿ ಎನ್ನ ಏನ ಮನ್ಪೆರ್ ಮೌಂಟ್ ಬತ್ತಿನಡ್ದು ಬೊಕ್ಕ ರೀಲ್ಸ್, ಸಾರಿ ಮೌಂಟ್ ಬತ್ತಿನಡ್ದು ಬೊಕ್ಕ ಹೆಲ್ಮೆಟ್ ಫಿಕ್ಸ್ ಮಂತದ್ದು ವ್ಲಾಗ್ ಮನ್ಪೊಡಿತ್ತು. ಮೋಟೋ ವ್ಲಾಗಿಂಗ್ ಎಂಚ ಬಂತು ಓಡೈತು. ಸೊ ಐಗೋಸ್ಕರ ಕಿಂಜ ಒಂಜಿ ವ್ಲಾಗ್ ಮಲ್ತಿನೊಂದು. ಸೊ ತೂಲೆ, ಹೋಪ್ ನಿಗಳಿಗೆ ಇಷ್ಟ ಆಂಡ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪ್ಲೆ. ನಾವು ದುಂಬುಗ್ಲೆ ಅಂಚನೆ ಮೋಟೋ ವ್ಲಾಗಿಂಗ್ ಮಂತೊಂದಿಪ್ಪ. ಸೊ ನಮ್ಮ ಊರು ತೂವೊಲಿ, ಫುಲ್ ಸಾಧಾರಣ ಲೈಟಿಂಗ್ ಪೂರ ಪಾಡ್ ಜಿಗ್ಗ ಜಿಗ್ಗ ಆತುಂಡು. ಸೊ ಒಂದು ನಮ್ಮ ಇಲ್ಲು ಮೆಲ್ಲ ಬೇಜಾರುವನ. ಸೊ ಕಿಂಜ ಒಂಜಿ ರೈಟ್ ಅರೌಂಡ್ ಒಂಜಿ ಒಂದು ನಿಮಿಷದ. ಸೊ ರಪ್ಪ.
ಸೊ ತೂಯರ್ ನಮ್ಮ ಏನ ಪನ್ಪೇರು ಮೋಟೋ ವ್ಲಾಗಿಂಗ್ the ಕಿಟ್ಟದ ಬಗ್ಗೆ ಹೆಲ್ಮೆಟ್ಗೂ ನಮ್ಮ ಇಂಚಿನ ಪನ್ಪೇರು ಆ್ಯಕ್ಷನ್ ಕ್ಯಾಮರನ್ ಪಾಡ್ದು ಟ್ರಯಲ್ ಮಂತ ನಾನು ನೆಕ್ಸ್ಟ್ ಬ್ಲಾಗ್ ಪೂರ ನಾನು ಮಲ್ಪೊಡು ಗೊತ್ತುಜಿ ಎಂಚ ಬರ್ಪುಂಡು ಪಂದ್. ಸೊ ಇನ್ನಿತ ಬ್ಲಾಗ್ ನಾನು ಮೇರೆ ಎಂಡ್ ಮಲ್ಪೇರು ಪಸಂದ್ಲೆ ಸರ್.
ಏನ ನೋಡಿ
ಎಂಡ್ ವ್ಲಾಗ್ ಎಂಡ ಒಂದುಂಡು ನಿಗಿಲ್ಲ ನಮ್ಮ ಚಾನಲ್.
ಇನ್ನಿತ ವ್ಲಾಗ್ ಎಂಡ ಒಂದುಂಡು. ಪೂರ ಸಬ್ಸ್ಕ್ರೈಬ್ ಮಲ್ಪ್ಲೆ, ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಆಯ್ನ ಸಪೋರ್ಟ್ ಕೊರ್ಲೆ ಎಂಕಲೆ.
ಹಾಂ ಬೊಕ ನನ್ನ ದುಂಬು ಮೇರ್ ಪನ್ಲೆ ದಾಲ ಪನ್ಲೆ ನಮಸ್ತೆ ಮಾರವಾಡಿಲ್ಲ
ಪನ್ಲೆ ದಾಲ. ಉಡುಪಿಡಂಜಿ ಉಡುಪಿಡಂಜಿ ನಾಲೈನ್ ಮಾರ್ವಾಡಿ ಅಂಗಡಿ ನಡೆ ವಿಸಿಟ್ ಕೊರ್ಲೆ.
ಮುಗಿಯೊಂದಂಡಿಯಾ
ಅವು ಎಂಕ್ಲಂತದ ಎಂಕ್ಲಂತ ಪಂತೊಲಿ
ಅಂಚ.
ಅಂಚ. ಹಾ ಪವನ ಪಾತೇರಿಯ ದೀಪಾವಳಿದ ಬಗ್ಗೆ ಬನ್. ದೀಪಾವಳಿ ಎಂಚಾಣ್ ಪವನ ನಿನ್ನ ಕುಂಟಿಗೆ
Deepavali is the festival of light.
ಕೂಡ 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 ಸ್ಟಾರ್ಟ್ ಸ್ಟಾರ್ಟ್ ಸ್ಟಾರ್ಟ್. ಹಾಂ
Deepavali is the festival of light.
ಹಾಂ ನೆಕ್ಸ್ಟ್
Next ಗೊತ್ತಿದ್ಯೆ? Next dress ಪೂರ ಗೆತ್ತತ್ತನ್ ಮಾರ ಮಾರಣಿ.
ಏತ್ ಏತಿದೆ ಡ್ರೆಸ್ ಬತ್ತ ಒಂಜರ ಸಾವಿರದ
ಡ್ರೆಸ್ ಒಂಜಾರ. ಹ್ಮ್.
ಮುಲ್ಪ.
ಸ್ವ್ಯಾಗ್ ಚಾಯ್ಸ್.
ಬಕ ಅಕಲೇನೆ ತೋರಿಯ ಬೀಚ್ ಬಾಪದ.
ಏರಿ. ಬೀಚ್ ಮಾರೆ, ಬೀಚ್ ಗಾಂಧೀಜಿ ರಡ್ಡು ಕನ್ನಡಕ ಎತ್ತು ಗಾಂಧೀಜಿ ಕನ್ನಡಕ ಎತ್ತು.
ಸೊ ನಮ್ಮ ಒಂದು ವ್ಲಾಗ್ ಎಂಡ್ ಬಂದಲ್ಲ. ಸೊ ನಿಗೆಲಿಗ್ ನಮ್ಮ ವ್ಲಾಗ್ಸ್ ಇಷ್ಟ ಅಂಡ ಲೈಕ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ, ಸಪೋರ್ಟ್ ಮನ್ಪ್ಲೆ, ಬಕ್ಕೆ ಫಾಲೋ ಮನ್ಪ್ಲೆ.
ಫಾಲೋ ಮಾಡು.
ಬಗ ಪನ್ವೆ ಮೆಗ್ಗ ಶೇರ್ ಮನ್ಪ್ಲೆ.
ಶೇರ್ ಮನ್ಪುಲೆ.
ಖುಷಿ ಟಿಪ್ಪುಲಿ.
So till there next time, take care, tata, bye.
Bye bye.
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 ಬರ್ಪಾ ಟಾಟಾ.
ಒಡ್ಡೆ ಬರ್ಪ ಖಂಡಿತ.